ನಮಸ್ಕಾರ ಸ್ನೇಹಿತರೆ. ಮೊದಲನೇ ಪ್ರಶ್ನೆ, 2017ರಲ್ಲಿ ಸ್ವಚ್ಛ ಭಾರತ್ ಮಿಷನ್ನ ಹೊಸ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಯಾರನ್ನು ನೇಮಿಸಲಾಯಿತು? A Kangana Ranaut, B Priyanka Chopra, C Anushka Sharma, D Shilpa Shetty. Answer is D Shilpa Shetty. ಎರಡನೇ ಪ್ರಶ್ನೆ, ಯಾವ ನಗರವು ಗಂಗಾ ನದಿಯ ದಡದಲ್ಲಿದೆ? A Patna, B Gwalior, C Bhopal, D Mathura. Answer is A Patna. ಮೂರನೇ ಪ್ರಶ್ನೆ, ಮಾನವ ದೇಹದ ಸಾಮಾನ್ಯ ತಾಪಮಾನ ಎಷ್ಟು? ಎ 98.4 ಸೆಲ್ಸಿಯಸ್, ಬಿ 99.5 ಸೆಲ್ಸಿಯಸ್, C 99.8 Celsius, D 100 Celsius. Answer is A 98.4 Celsius. ನಾಲ್ಕನೇ ಪ್ರಶ್ನೆ, ರಾಷ್ಟ್ರಗೀತೆಯನ್ನು ಮೊದಲ ವರ್ಷದಲ್ಲಿ ಹಾಡಲಾಯಿತು? ಎ 1911, ಬಿ 1913, ಸಿ 1935, ಡಿ 1936. Answer is A 1911. ಐದನೇ ಪ್ರಶ್ನೆ, ಕೆಳಗಿನ ಯಾವ ಹಬ್ಬಗಳಲ್ಲಿ ದೋಣಿ ಓಟವು ವಿಶೇಷ ಲಕ್ಷಣವಾಗಿದೆ? A Rongali Bihu, B Navratri, C Onam, D Pongal. Answer is C Onam. ಆರನೇ ಪ್ರಶ್ನೆ, ರೇಖಾಗಣಿತದ ಪಿತಾಮಹ ಯಾರು? A Aristotle, B Euclid, C Pythagoras, D Kepler. Answer is B Euclid. ಏಳನೇ ಪ್ರಶ್ನೆ, ಗಣಿತದ ಮಾಂತ್ರಿಕತೆಯಲ್ಲಿ ಕಂಪ್ಯೂಟರ್ಗಳನ್ನು ಸೋಲಿಸಿದ ಭಾರತೀಯ? A Ramanujam, B Reena Panigrahi, C Raja Ramanna, D Shakuntala Devi.
Answer is D Shakuntala Devi. ಎಂಟನೇ ಪ್ರಶ್ನೆ, ಮೈಕಲ್ ಜಾಕ್ಸನ್ ಅವರು ಯಾವ ಕ್ಷೇತ್ರದಲ್ಲಿ ಒಬ್ಬ ಪ್ರತಿಷ್ಠಿತ ವ್ಯಕ್ತಿ? ಎ ಪಾಪ್ ಸಂಗೀತ, ಬಿ ಪತ್ರಿಕೋದ್ಯಮ, ಸಿ ಕ್ರೀಡೆ, ಡಿ ನಟನೆ. ಆನ್ಸರ್ is A pop ಸಂಗೀತ. ಒಂಬತ್ತನೇ ಪ್ರಶ್ನೆ, ಆಂಗ್ಲ ನಾಲೆಯಲ್ಲಿ ಈಜಿದ ಮೊದಲ ಭಾರತೀಯ ಯಾರು? A V Vyapari, B P K Banerjee, C Mihir Sen, D Arati Saha. Answer is C Mihir Sen. 10ನೇ ಪ್ರಶ್ನೆ, ರಾಜ ರವಿವರ್ಮ ಅವರು ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ದರು? ಎ ಚಿತ್ರಕಲೆ, ಬಿ ರಾಜಕೀಯ, ಸಿ ನೃತ್ಯ, ಡಿ ಸಂಗೀತ. ಆನ್ಸರ್ is A ಚಿತ್ರಕಲೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.